ಶುಭಾವತಿ ಒಂದು ಪ್ರಾಜೆಕ್ಟನ್ನು ಸ್ಯಾಂಕ್ಷನ್ ಮಾಡಿದ್ ನಿಜ, ಆದರೆ ನಾಲ್ಕು ಹಂತಗಳಲ್ಲಿ ಇದನ್ನು ಸಂಸ್ಕರಣೆ ಮಾಡಿ ಕೊಡಬೇಕು ಅಂತ ನಾವು ಹೇಳಿದ್ದು. ಅವತ್ತು ಮೂ ಇವತ್ತು ಮೂರು ಸಾವಿರ ಕೋಟಿ ಅದಕ್ಕೆ ಅನುದಾನವನ್ನು ಕೊಡಬೇಕಾಗ್ತದೆ. ಅದನ್ನೆಲ್ಲ ತಪ್ಪಿಸಿ ಈಗಿರೋಂಥ ಒಂದು ಶಾಸಕರು ಅದನ್ನು ಸಾವಿರದ ಎಂಟುನೂರು ಕೋಟಿಗೆ ತಂದು ಇವ್ರಿಗೊಂದು ಹತ್ತು ಪರ್ಸೆಂಟ್ ಕಮಿಷನ್ ಸಿಗ್ತದೆ. ಇವರೇ ಕಾಂಟ್ರಾಕ್ಟ್ರು, ಅದರಲ್ಲಿ ಒಂದು ನಲ್ವತ್ತು ಪರ್ಸೆಂಟ್ ಈ ಕಮಿಷನರು ಕಮಿಷನ್ ಸಿಗ್ತದೆ, ಕಾಂಟ್ರಾಕ್ಟರ್ ಲಾಭ ಸಿಗ್ತದೆ. ಅದಲ್ಲದೆ ಇನ್ನು ಅಧಿಕಾರಿಗಳಿಗೊಂದು ಹದಿನೈದು ಪರ್ಸೆಂಟು ಮೂವತ್ತೈದು ಪರ್ಸೆಂಟಲ್ಲಿ ಕೆಲಸ ಮಾಡ್ತಾರೆ. ಇಂಥ ಒಂದು ನೀಚ ಕೃತ್ಯಕ್ಕೆ ನಮ್ಮ ಶಾಸಕರು ಕೈ ಹಾಕಿದರೆ ಈ ಕೂಡಲೇ ಅದನ್ನು ಹಿಂಪಡಿಬೇಕು. ನಮಗೆ ಹೇಮಾವತಿ ನೀರನ್ನು ತಂದ್ಕೊಡುವಂಥದ್ದಾಗಬೇಕು, ಎತ್ತಿನಹೊಳೆ ನೀರಂತ ಒಳ್ಳೆ ಕುಡಿಯೋ ನೀರಂತ ಕುಡಿಬೇಕು. ಯಾಕೆ ಇಲ್ಲಿನ ಎಲ್ಲಿಂದನೋ ಬಂದು ಇಲ್ಲಿ ಎಮ್ ಎಲ್ ಎ ಆಗಿದ್ದೀನಿ, ಇಲ್ಲಿ ಜನ ಸತ್ರು ಪರವಾಗಿಲ್ಲ, ನಾನು ದುಡ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇಲ್ಲಿನ ಶಾಸಕರಿದ್ದಾರೆ. ಈ ಶಾಸಕರಿಗೆ ಕೂಡಲೇ ಈ ನಿಮಗೆ ಮತ ಹಾಕಿದಂಥ ಜನನ ಯೋಗಕ್ಷೇಮವನ್ನು ನೋಡ್ಕೊಳ್ಳೋಂಥ ಕೆಲಸ ಮಾಡಬೇಕಾಗ್ತದೆ. ತೋರಿಸ್ಲಿ ಮೊದಲು ಉತ್ತಮವಾದ ನೀರು ಅಂತ, ಆಮೇಲೆ ಈ ನೆಲಮಂಗಲ ಜನ ಆಮೇಲೆ ಕುಡಿತಾರೆ. ಸಂಸ್ಕರಣೆ ಮಾಡಿದ್ರೆ ಕೆರೆ ತುಂಬಿಸೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ ಮತ್ತು ಉತ್ತಮವಾಗಿ ನೀರನ್ನು ಬರ್ತದೆ. ಈಗ ಮೂರಲ್ಲೇ ಎರಡೇ ಹಂತದಲ್ಲಿ ಮಾಡೋದ್ರಿಂದ ಅದರಲ್ಲಿ ಐರನ್ನು ಹಲವಾರು ಕೆಮಿಕಲ್ಗಳನ್ನು ತೆಗೆದೇ ಇರೋದ್ರಿಂದ ಕೆರೆಗೆ ತುಂಬಿಸಿ ಆರೇಳು ತಿಂಗಳಲ್ಲಿ ಕೆಳಗಡೆ ಒಂದು ಲೇಯರ್ ಕ್ರಿಯೇಟ್ ಆಗ್ತದೆ. ರಬ್ಬರ್ ಥರ ಕ್ರಿಯೇಟ್ ಆಗೋದ್ರಿಂದ ಭೂಮಿ ಕೂಡ ನೀರು ಕುಡಿಯಲ್ಲ. ಆ ನೀರನ್ನು ಪಕ್ಷಿಗಳು ಪ್ರಾಣಿಗಳು ಕುಡಿದು ಸಹ ಬದುಕಲಿಕ್ಕಾಗಿಲ್ಲ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸುರೇಶ್ ಕುಮಾರ್ ರಮೇಶ್ ಕುಮಾರ್ ಅವರು ಹೇಳಿದ್ದಾರೆ, ದಯವಿಟ್ಟು ಅವರೇ ಅದನ್ನು ಪ್ರಾಜೆಕ್ಟನ್ನು ತಗೊಂಡೋಗ್ಬೇಕು ಅಂತ ಹಠಕ್ಕೆ ಬಿದ್ದು ಮಾಡಿಸ್ತಂತರು. ಇವತ್ತು ಅವ್ರು ಪಶ್ಚಾತ್ತಾಪ ಪಡ್ತಾರೆ. ನಮ್ಮ ಶಾಸಕರು ಈ ಕ್ಷೇತ್ರದವರಲ್ವೆಲ್ಲ, ಬೇರೆ ಕ್ಷೇತ್ರದಿಂದ ಬಂದವರೇ, ಅವರು ಒಳ್ಳೆ ನೀರನ್ನೇ ಕುಡಿತಾರೆ, ಚೆನ್ನಾಗಿದ್ದಾರೆ. ಹಂಗಾಗಿ ನೆಲಮಂಗಲದ ನೀರಿಗೆ ಕೊಳಚೆ ನೀರು, ಬೆಂಗಳೂರು ಉಂಡು ತಿಂದು ಬಿಟ್ಟಂಥ ನೀರನ್ನು ನಮಗೆ ಕುಡಿಸ್ಲಿಕ್ಕೆ ಬಂದಿದ್ದಾರೆ. ಅವ್ರು ಮತ ಹಾಕಿದ ನಾವೆಲ್ಲರೂ ಇವತ್ತು ಪಶ್ಚಾತ್ತಾಪ ಪಡಬೇಕಾಗಿದೆ. ಯಾವುದೇ ಕಮಿಷನ್ ತಗೊಳ್ತಾರೆ ಅವರೇ. ಈ ನೆಲಮಂಗಲ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಕಾಮಗಾರಿಗಳು ಅವರದೇ ಜನ ಕಾಂಟ್ರಾಕ್ಟರ್ ಇದ್ದಾರೆ. ಇದರಲ್ಲಿ ಮತ್ತೆ ಎರಡು ಮಾತಿಲ್ವಲ್ಲ.